goods ಗಾಡಿ ಕಳಿಸಿದ್ರಲ್ಲ,
ಹಾಂ ಅಣ್ಣ, ಮ್ಯಾಕ್ಸಿ ಟ್ರಕ್ ಪ್ಲಸ್ ನೋಡಿರಿ.
ಮ್ಯಾಕ್ಸಿ ಟ್ರಕ್ ಪ್ಲಸ್ಸು, ಯಾವ್ದು ಮಾಡಲು?
ಹಾಂ ರೀ. ಎರಡು ಸಾವಿರ ಹತ್ತೊಂಬತ್ತು ರೀ.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ತೊಗೊಳೋರು ನಾವು ತರ್ಡ್ ಪಾರ್ಟಿ ಅಣ್ಣ, ತೊಗೊಳೋರು ನಾಲ್ಕನೇ ಪಾರ್ಟಿ.
ಓಕೆ, ಈಗ ಮೂರು ಆಗಿದ್ದಾರೆ, ತೊಗೊಂಡ್ರೆ ನಾಲ್ಕು ಆಗ್ತಾರೆ.
ನಾಲ್ಕು ನಾಲ್ಕನೇ ಪಾರ್ಟಿ.
ಎಷ್ಟು ಓಡಿದೆ ಗಾಡಿ?
ಅದು ಒಂದು second ಅಣ್ಣ.
ನೋಡಿಲ್ಲ. ಹಲೋ, ಒಂದು ಲಕ್ಷ ಚಿಲ್ಲರೆ ಆಗಿದೆಯಾ?
ಒಂದು ಚಿಲ್ಲರೆ ಆಗೈತೆ ಅಣ್ಣ. ಹಾಂ ಅಣ್ಣ.
ಓಕೆ, ಟೈರ್ ಎಲ್ಲ ಹೆಂಗಿದೆ ಗಾಡೀಲಿ?
ಟೈರ್ ಫುಲ್ ಕಂಡೀಷನ್ ಎಲ್ಲ ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ಅದ ಅಣ್ಣ.
ಹ್ಞೂ ಹ್ಞೂ ಸ್ಟೆಪ್ನಿ ಐತಾ?
ಹಾಂ ಹಾಂ ಅಣ್ಣ.
ಸ್ಟೆಪ್ನಿ ಇದೆಯಾ?
ಹಾಂ, ಸ್ಟೆಪ್ನಿ ಇದೆ ಅಣ್ಣ.
Okay, F C insurance running ಇದಾವಾ?
ಒಂದು ತಿಂಗ್ಳು ಆಯ್ತು ಅಣ್ಣ ಕಟ್ಟಿ.
ಎರಡು ಫ್ರೆಶ್ ಆಗಿ ಒಂದು ತಿಂಗಳಾಗಿದೆ ಕಟ್ಟಿ.
ಹ್ಞೂ, ಫುಲ್ ಕಂಡೀಷನ್ ಅಣ್ಣ, ಎಲ್ಲ ರನ್ನಿಂಗ್ ಅದ.
ಓಕೆ, ಗಾಡಿ ಎಲ್ಲ ಕಂಡೀಷನ್ ಆಗಿದೆ?
ಎಲ್ಲ ಫುಲ್ ಗುಡ್ ಕಂಡೀಷನ್ ಅಣ್ಣ ಗಾಡಿ.
ಹ್ಞೂ, ಇಂಜಿನ್ ಏನು ಮಾತಾಡೋಂಗಿಲ್ಲ?
ಏನು ಮಾತಾಡೋಂಗಿಲ್ಲ ಅಣ್ಣ.
ಹ್ಞೂ, ಬಾಡಿ ಲೈನು ಏನಾದರೂ ತೊಟ್ಟಿ, ಡೆಂಟು, ಸ್ಕ್ರ್ಯಾಚು
ಹೊಸ ಗಾಡಿನೇ ಅದ ಅಣ್ಣ, ಏನೇನು ಪ್ರಾಬ್ಲಮ್ ಗಾಡಿ ಪ್ರಾಬ್ಲಮ್ ಏನೂ ಇಲ್ಲ ಅಣ್ಣ.
ಏನಂದರೆ ಯಾವ ಮಾಡಲ್ ಹೇಳಿದ್ದು?
ಎರಡು ಸಾವಿರ ಹತ್ತೊಂಬತ್ತು ಅಣ್ಣ.
ಹತ್ತೊಂಬತ್ತು ಮಾಡಲಲ್ವಾ?
ಹಾಂ ಅಣ್ಣ.
ಓಕೆ, ತೊಟ್ಟಿ ಎಲ್ಲ ಚೆನ್ನಾಗೈತಲ್ಲ?
ಎಲ್ಲ ಚೆನ್ನಾಗೈತೆ ಅಣ್ಣ.
ಓಕೆ, ಗಾಡಿದೇನೇನು ಕೆಲಸ ಇಲ್ಲ?
ಏನು ಕೆಲಸ ಇಲ್ಲ ಅಣ್ಣ.
ಫೈನಾನ್ಸ್ ಏನಾದರೂ?
ಏನಿಲ್ಲ ಅಣ್ಣ, ಫುಲ್ ಕ್ಯಾಶ್ ಗಾಡಿ ಐತಿ.
ಓಕೆ, ಒರಿಜಿನಲ್ ರೆಕಾರ್ಡ್ಸ್ ಎಲ್ಲ ಇದಾವಾ?
ಹಾಂ, ಅದಾವ ಅಣ್ಣ.
ಓಕೆ, ಈ ಗಾಡಿ ಇರೋದೆಲ್ಲಿದು?
ಇದು ಅಣ್ಣ ಮೊನ್ನೆ ಹಾಕಿದ್ದೀನಿ ಅಣ್ಣ, ಕೊಡೇಕಲ್ದ ಕೊಡೇಕಲ್ ಅಣ್ಣ.
ಜಿಲ್ಲೆ, ತಾಲೂಕು?
ಯಾದಗಿರಿ ಡಿಸ್ಟಿಕ್, ಸುರಪುರ ತಾಲೂಕು, ಕೊಡೇಕಲ್.
ಕೊಡಕಲ್ಲ.
ಹಾಂ ಅಣ್ಣ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಆರು ಲಕ್ಷ ಐವತ್ತು ಸಾವಿರ ಹೇಳೈತೆ.
ಆರು ಲಕ್ಷ ಐವತ್ತು ಸಾವಿರ?
ಹಾಂ ಅಣ್ಣ.
ಇದು ಮ್ಯಾಕ್ಸಿ ಟ್ರಕ್ ಅಲ್ವಾ?
ಹಾಂ ಅಣ್ಣ.
ಮತ್ತು ಸ್ವಲ್ಪ ಕಮ್ಮಿ ಮಾಡಿರಿ ಹೆಚ್ಚಿಗೆ.
ಹಾಂ ಅಣ್ಣ. ಹಾಂ ಅಣ್ಣ.
ಆರು ಐವತ್ತು ಹೇಳ್ತೀರಲ್ಲ?
ಹೆಚ್ಚು ಕಡಿಮೆ ಆಗುತ್ತಣ್ಣ.
ಹ್ಞೂ
ಹಾಂ ಅಣ್ಣ.
ಸರಿ, ಕಾಂಟ್ಯಾಕ್ಟ್ ನಂಬರ್ ಇದು ಹಾಕಿಲ್ಲ?
ನಿಮ್ಮ ನಂಬರ್ ಕೊಡ್ಕೋ ಅಣ್ಣ, ಕಾಂಟ್ಯಾಕ್ಟ್ ನಂಬರ್.
ಅದನ್ನ ವಾಟ್ಸಪ್ ನಂಬರ್ ಮಾಡಿ.
ವಾಟ್ಸಪ್ ನಂಬರ್ ಅಣ್ಣ?
ಹ್ಞೂ.
ಸರಿ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ವಿ, ಸಂಪರ್ಕಿಸಿ ಅಂತೇಳಿ ಮೊಬೈಲ್ ನಂಬರ್ ಹಾಕಿದ್ವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡ್ಕೊಂಡು ಗಾಡಿ ತೊಗೊಳ್ಳಿ ವೀಕ್ಷಕರೇ. ಅವರು ಹೇಳೋ ರೇಟು ಕೂಡ ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆನೂ ಮಾಡ್ತಾರೆ. ಹಾಗಾಗಿ ಡೈರೆಕ್ಟ್ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡ್ಕೊಂಡು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಮ್ಮದು ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ನಿಮ್ಮ ಗಾಡಿ ಸೇಲಿಗಿರೋದು ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ಇದು ಗಾಡಿ ಓನರ್ ನಂಬರ್ ಅಲ್ಲ. ಗಾಡಿ ಓನರ್ ನಂಬರ್ ಈ ವಿಡಿಯೋ ಕೆಳಗಡೆ ಇರುತ್ತೆ ನೋಡಿ, ಅವ್ರಿಗೆ ಮಾಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.